ಅಂದ್ರೂ ನಮ್ಮ ತಿಳಿದ ಮಟ್ಟಿಗೆ ಎಲ್ಲೂ ಬದಲಾವಣೆ ಕಂಡು ಬಂದಿಲ್ಲ. ಸಾರ್ವಜನಿಕರಿಗೆ ಮಳೆಗಾಲದಲ್ಲಿ ಅಂತೂ ಫುಲ್ ತೊಂದರೆ ಆಗ್ತಾ ಇದೆ.
ಜಂಪ್ಗಳು ಹೊಡೆದ್ರೆ ಗಾಡಿಗಳು ಪಲ್ಟಿ ಆತವು. ಮಾಡಿ ಕೊಡ್ತು ಅದು ಮಾಡಿ ಕೊಡ್ತು ಅಂದ್ರೆ ಅದು ಮಾಡಿ ಕೊಡ್ಲಲ್ಲ.
ಹಾಂ,
ಗೆದ್ದಣ ಅವ್ರ ಮನೆಗೆ ಅವ್ರು ಆಗಿಬಿಟ್ರು.
ಅವ್ರ ಮಂಜಲ್ ಮಾತಾಡ್ತೀನಿ. ನಿಮ್ಮ ಹೆಸರೇನಪ್ಪ?
ಯಂಗಳಪುರ ದೊಡ್ಡ ಸಾಬಣ್ಣ.
ಯಂಗಳಪುರ ದೊಡ್ಡ ಸಾಮಾನ್ಯ. ಹಾಂ, ಈ ಜೂನ್ ನಾಲ್ಕಿಗೆ ಎಲೆಕ್ಷನ್ ರಿಸಲ್ಟ್ ಬರ್ತದೆ, ಎಂ ಪಿ ಎಲೆಕ್ಷನ್ದು.
ಹಾಂ,
ಈಗ ನಮ್ಮಲ್ಲಿ ಯಾರಿಗೆ ಯಾರು ಗೆದ್ಬೋದು M P?
M P M L ಯಾರು ಗೆದ್ದಿ ಬೇಕಾದ್ರೆ ನಮ್ಗೆ ಇದು ಕಾಂಗ್ರೆಸ್ದಾಗ ಇತ್ತು ನಾವು, ಅದೆಲ್ಲ ಬುಟ್ಟಾಕ್ಬಿಟ್ಟಿವಿ.
ಹಾಂ, ಈಗ ಓಟ್ ಯಾರಿಗೆ ಮಾಡಿದ್ರಿ ಮತ್ತೆ?
ಈಗ ಬಿ ಜೆ ಪಿಗೆ ಮಾಡಿದ್ವಿ.
ಬಿ ಜೆ ಪಿ ಮಾಡಿದ್ರೆ ಈಗ ಯಾರು ಗೆದ್ದಿಬೋದು ನಿಮ್ಮ ಪ್ರಕಾರ?
ಹಾಂ,
ಇವು ಮಾಡಿರಲ್ಲ ಓಟು
ಯಾರು ಗೆತ್ತಾರಂಬುದು ಇನ್ನೂ ಹೇಳೋಕ್ಕಾಗಲ್ಲ ಅದು.
ಹೇಳಕ್ಕಾಗಲ್ಲ.
ನಮ್ಗೆ ಅಂದ್ರೆ ಬಿ ಜೆ ಪಿ ಬರ್ಬೋದಂತ ನಮ್ಗೆ ಅದು.
ನಂಬಿಕೆ ಈಗ ಹೋದ ಸಲ ಎಮ್ ಎಲ್ ಎಲೆಕ್ಷನ್ ನಡೆದು ಒಂದು ವರ್ಷ ಆಯಿತು.
ಹಾಂ ಹಾಂ ಹಾಂ
ಈಗ ನಮ್ಮಲ್ಲಿ ಕರೆಮ್ಮ ನಾಯಕ್ ಅವ್ರು ಗೆದ್ದರು. ಈಗ ಒಂದು ವರ್ಷ ಆಯ್ತಲ್ಲ, ಏನೋ ಬದಲಾವಣೆ ಆಗ್ಯದ ನನ್ಗೆ ಗೆದ್ದಿದ್ದು?
ಬದಲಾವಣೆ ಏನಿಲ್ಲ. ನಮ್ಗೆ ರೋಡ್ ಮಾಡಿ ಕೊಡ್ತು ಅದು ಮಾಡಿ ಕೊಡ್ತು ಅಂದ್ರೆ ಅದು ಮಾಡಿ ಕೊಡ್ಲಲ್ಲ.
ಹಾಂ,
ಗೆದ್ದಣ ಅವ್ರ ಮನೆಗೆ ಅವ್ರು ಆಗಿಬಿಟ್ರು.
ಅವ್ರ ಮನೆಗೆ ಆಗ್ಯದ.
ಹಾಂ, ಯಂಗಳಪುರ ದೊಡ್ಡಿನ ರೋಡಿನ ಸಮಸ್ಯೆ ಆದ.
ಈಗ ನಿಮ್ದು ಯಾರು ಯಂಗಳಪುರ ದೊಡ್ಡಿ ಅಂದ್ರೆ ರೋಡಿನ ಸಮಸ್ಯೆ ಎಲ್ಲ ಆದನ ಅಷ್ಟು?
ಈಗ ದಾರಿ ಕಟ್ಟ್ಯಾರ, ಗಾಡಿಗಳು ಸೈಡ್ ತಕ್ಕಕ್ಕೆಲ್ಲ.
ಹಾಂ
ನಾ ಇದು ಬೇಲಿ ಪಾಲಿ ಎಲ್ಲ ಬರ್ತೈತೆ, ದೊಗ್ಗಿಕೊಂಡು ಹೋಗ್ಬೇಕು.
ಹಾಂ.
ಗಾ ನಾವೇ ಹೋಳು ಮಾಡ್ಕೊಂಡು ಗೀಸಿ ಹೋಗ್ಬೇಕು ಗಾಡಿಗಳು.
ಈಗ ಅದ್ರ ಬಗ್ಗೆ ನೀವು ಎಮ್ ಎಲ್ ಎಗಳು ಒಂದ್ಸರಿ ಭೇಟಿಯಾಗಿ ಕೊಟ್ರೆ, ಅಧಿಕಾರಿಗಳಿಗೆ ಎಮ್ ಎಲ್ ಕೊಟ್ರಿ?
ಎಲ್ಲ ಎಮ್ ಎಲ್ ಎಗಳು ಕೊಟ್ಬಿಟ್ಟಿದ್ವಿ, ಎಲ್ಲ ಎಲ್ಲರಿಗೆ ಕೊಟ್ಬಿಟ್ಟು ಎಲ್ಲ ಮೆಂಬರ್ಗಳಿಗೆ ಅವ್ರಿಗೆ ಎಲ್ಲರಿಗೆ ಹೇಳಿ ಹೇಳಿದ್ರು ಅವ್ರು ಯಾವುದು ತಲೆ ಕಾಯ್ಕೊಂಡಿಲ್ಲ. ಜಂಪ್ಗಳು ಹೊಡೆದ್ರೆ ಗಾಡಿಗಳು ಪಲ್ಟಿ ಆತವು.
ಹಾಂ,
ಅದ್ರಂಗ ಅವು
ಈಗ ಅವ್ರು ಎಷ್ಟು ಕಡೆ ಅರ್ಜಿಗೆ ಹೋಗಿ ಒಂದ್ಸರಿ ಬೆ ಅರ್ಜಿ ಕೊಟ್ರಿ, ಒಂದ್ಸರಿ ಎಮ್ ಎಲ್ ಎ ಭೇಟಿ ಆಗಿರಿ. ಈಗ ಅವ್ರು ಏನು ಹೇಳಿ ಅದ್ರ ಬಗ್ಗೆ ಏನು ಹೇಳ್ಯಾರ?
ಬೆಟ್ಟಾಗಿವೆಲ್ಲ. ಅರ್ಜಿ ಹಾಕ್ರೆ ನಾವೆಲ್ಲ ಇದು ಮಾಡ್ತೀವಿ ಅಂದ್ರೆ ಅರ್ಜಿನ ಹಾಕಿದ್ವಿ, ಅರ್ಜಿನ ಕ್ಯಾನ್ಸಲ್ ಮಾಡಿಬಿಟ್ರು ಅದನ್ನು.
ಅರ್ಜಿನ ಕ್ಯಾನ್ಸಲ್ ಮಾಡಿರ.
ಹಾಂ, ಕ್ಯಾನ್ಸಲ್ ಮಾಡಿದ್ರೆ ರೋಡಲ್ಲಿ ಏನಿಲ್ಲ. ಈಗ ಗೆದ್ದರು ಮನೆಗೆ ಹೋಗ್ಕೊಂಡು ಕುಂತ ಮೇಲೆ ಇಲ್ಲಿ ಏನಾಗುತ್ತೆ?
ಈಗ ಮತ್ತೆ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಈಗ ಫೈನಲ್ ಅಂದ್ರೆ ನಿಮ್ದು?
ಫೈನಲ್ ಅಂಬಕ್ಕೆ ಏನಾದ ಈಗ ನಮ್ಗೆ ಅದು ಮಾಡಿ ಕೊಟ್ರೆ ನಾವೆಲ್ಲ ಅನುಕೂಲ ಇರ್ತದೆ ನಮ್ಗೆ.
ಹಾಂ, ರೋಡ್ ಬೇಕು ನಿಮ್ಗೆ ತಿರುಗಾಡಕ.
ಒಟ್ಟಿನಲ್ಲಿ ನಮಗೆ ಗೌರ್ಮೆಂಟ್ ಫೆಸಿಲಿಟೀಸ್ ಏನು ಸಿಗ್ತಾ ಇಲ್ಲ ನಮ್ಮ ಏರಿಯಾ ಅಂದರೆ.
ಹಾಂ
ಈಗ ಮಳೆಗಾಲ ಹತ್ರ ಎಲ್ಲ ರೋಡ್ಗಳು ಪೂರಾ ಮನೆಗಳು ರೋಡ್ ಮೇ ಹತ್ರನೇ ಇದ್ದಾವೆ.
ಹಾಂ.
ಆ ಥರ ಮೂಮೆಂಟಲ್ಲಿ ಒಂದು ಸರ್ತಿ ಮಳೆ ಜಾಸ್ತಿ ಬಂದರೆ ಗಾಡಿ ಸೈಡ್ ತೊಗೊಳೋದಕ್ಕೆ ಹೋದರೆ ಒಂದು ಸರ್ತಿ ಸಾರ್ವಜನಿಕರು ಅಲ್ಲಿ ಬೀಳೂಬಹುದು, ಹೋಗ್ಲೂಬೋದು.
ಈಗ
ಯಾಕೆಂದರೆ ಅಲ್ಲಿ ಹಂಪ್ಸ್ಗಳಿರ್ತವೆ, ತೆಗ್ಗಳು, ಅದರಲ್ಲಿ ಇರ್ತಕ್ಕಂಥ ನೀರು ನಮ್ಗೆ ಕಾಣಿಸಲ್ಲ ಕಾಣಿಸಲ್ಲ ಅಂಥ ಮೂಮೆಂಟಲ್ಲಿ ಹೋದ್ರೂ ಸಾರ್ವಜನಿಕರಿಗೆ ಮಳೆಗಾಲದಲ್ಲಿ ಅಂತೂ ಫುಲ್ ತೊಂದರೆ ಆಗ್ತಾಯಿದೆ. ಇದು ಕೇಳಿದ್ರೆ ಯಾವ್ದು ಅಧಿಕಾರಿಗಳು ರೆಸ್ಪಾನ್ಸು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಆದರೆ ಅವರು ಹೇಳ್ತಕ್ಕಂಥ ಸ್ವಲ್ಪ ಆಶ್ವಾಸನೆ ಕೊಡ್ತಾರೆ, ಮತ್ತೆ ಹೋಗ್ತಾರೆ. ಇದ್ರ ಮೇಲೆ ನಮಗಂತೂ ಏನು ಫೆಸಿಲಿಟೀಸ್ ಇಲ್ಲ.
ಏನೋ ಇಂಥ ಟೈಮಲ್ಲಿ ಬಂದಲ್ಲಿ ಅಷ್ಟೇ ಮಾಡ್ತಾರೆ ನಾವು,
ನಮಗೆ ರೋಡ್ ಫೆಸಿಲಿಟೀಸ್ ಇಲ್ಲ, ಗೌರ್ಮೆಂಟ್ ಬಸ್ ಫೆಸಿಲಿಟೀಸ್ ಇಲ್ಲ, ಯಾವುದೇ ಇಲ್ಲ,
ಈಗ ಅಲ್ಲಿ ಯಾವ ಬಸ್ಸು ಗೌರ್ಮೆಂಟ್ ಬಸ್ಸು ಬರೋದಿಲ್ಲ.
ಯಾವುದು ಬಸ್ ಇಲ್ಲ. ಏನು ಈ ಆಟೋಗಳ ಮೇಲೆ ನಂಬ್ಕೊಂಡೇ ಹೋಗ್ತಾ ಇದ್ದಾರೆ ಜನರು, ಸಾರ್ವಜನಿಕರೆಲ್ಲರು.
ಈಗ ಅಧಿಕಾರಿಗಳು ಇದ್ರ ಬಗ್ಗೆ ನೀವು ಗಮನಕ್ಕೆ ತಂದ್ರೂ ಏನು ರೆಸ್ಪಾನ್ಸ್ ಮಾಡೋದಿಲ್ಲ.
ಏನು ಮಾಡಿಲ್ಲ.
ಕೆಲವೊಬ್ಬರು ಹೇಳ್ತಾರೆ ಈಗ ಇವರು ಇದಕ್ಕೆ ಮೊನ್ನೆ ಎಮ್ ಎಲ್ ಎಲೆಕ್ಷನ್ ಆದಮೇಲೆ ಇವರು ಮೆಂಬರ್ಗಳಿದಾರಲ್ಲ, ಮೆಂಬರ್ಸ್ ಕೇಳಿದರೆ ಸರಿಪಾ ನಾವು ಹೇಳ್ತೀವಿ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಿದ್ದಾರೆ.
ಹಾಂ.
ಆದ್ರೂ ಒಂದು ವರ್ಷ ಆಯಿತು ಎಮ್ ಎಲ್ ಎಲೆಕ್ಷನ್ ಆಗಿ, ಯಾವುದೇ ರೀತಿಯ ಬದಲಾವಣೆ ನಮ್ಗೆ ಹತ್ರ ಕಂಡು ಬಂದಿಲ್ಲ.
ಹ್ಞೂ. ಈ ಎಮ್ ಎಲ್ ಎ ಭೇಟಿ ಆಗಿರೋ ಅಧಿಕಾರಿ ಭೇಟಿ ಆದ್ರೆ ಯಾವುದೇ ರೀತಿ ಒಟ್ಟು ನಿಮ್ಗೆ ರೆಸ್ಪಾನ್ಸ್ ಇಲ್ಲ.
ಈಗ ಯಾವುದು ರೆಸ್ಪಾನ್ಸ್ ಅಂದರೆ ನಾವು ಹೋಗಿಲ್ಲ, ಈ ಕೆಲವೊಬ್ಬರು ಹೋಗಿದ್ದಾರೆ.
ಹಾಂ,
ಯಾಕೆ ಯಾರಂದರೆ ಇವರು ಮೆಂಬರ್ಸ್ಗಳಾಗಿರ್ಬೋದು, ಸಾರ್ವಜನಿಕರಿಗೆ ಯಾರೇ ಆಗಿರ್ಬೋದು, ಸ್ವಲ್ಪ ದೊಡ್ಡ
ಅದೇ ನಿಮ್ಮೂರವ್ರವರೆಲ್ಲ.
ನಾವೇ ಎಲ್ಲ ಆಟೋದವ್ರನ್ನ ಜಮಾ ಆಗಿ ಹೋಗಿದ್ವಿ.
ವ್ಯಕ್ತಿಗಳು ಹೋಗಿದ್ದಾರೆ. ಅವ್ರು ಹೇಳ್ತಾರೆ ಇಲ್ಲ ಹೇಳಿದಪ್ಪ ಮಾಡಿಸ್ತಿದ್ದೀವಿ ಅಂತ ಹೇಳಿದಾರೆ ಅಂತ ಹೇಳಿದರು. ಅಂದ್ರೂ ನಮ್ಮ ತಿಳಿದ ಮಟ್ಟಿಗೆ ಎಲ್ಲೂ ಬದಲಾವಣೆ ಕಂಡು ಬಂದಿಲ್ಲ. ಏನಂದರೆ ನಮ್ಮ ಕಡೆ ಗೌರ್ಮೆಂಟ್ ಬಸ್ದೊಂದು ತೊಂದರೆ ಇದೆ, ಮತ್ತು ರೋಡ್ ಅಂತೂ ಫುಲ್ ಹೇಳ್ಕೋದೇ ಬೇಡ. ಯಾಕಂದರೆ ಮಳೆಗಾಲದಲ್ಲಿ ಈಗ ತೆಗ್ಗಳಿರ್ತವೆ, ನೀರುಗಳಿರ್ತವೆ. ಆ ಥರದ ರೀತಿಯಾಗಿ ಈಗ ಟೂ ವೀಲರ್ ಅವ್ರಿಗೆ, ಈಗ ಮಕ್ಕಳು ಚಿಕ್ಕ ಮಕ್ಕಳು ಈಗ ಈಗ ಸ್ಕೂಲ್ ನಮ್ಮ ಕಡೆ ಗೌರ್ಮೆಂಟು ಹೈಸ್ಕೂಲ್ ತನಕ ಅಷ್ಟೇ ಇದೆ, ಅಂದರೆ ಸೆವೆಂತ್ ಟು ಏಯ್ಟ್ ತನಕ ಅಷ್ಟೇ ಇದೆ ನಮ್ಮ ಈ ಏರಿಯಾದಲ್ಲಿ.
ಟೂ ವೀಲರ್ ಬಂದ್ರೆ ಸೈಡ್
ಅಂದರೆ ಈ ಟೆಂತ್ ಬರಬೇಕಂದ್ರೆ ನಾವೆಲ್ಲರೂ Devadurga ಬರಬೇಕು. ಅಂದರೆ ಈಗ ಬರೋದಕ್ಕೆ ಸ್ಕೂಲ್ ವ್ಯಾನ್ಸ್ ಫೆಸಿಲಿಟೀಸ್ ಇಲ್ಲ. ಯಾವುದಿಲ್ಲ. ಈಗ ಒನ್ ಟೈಮ್ ಆದರೂ one time or two times government bus facilities ಇದ್ದರೆ ಲಾಸ್ಟಿಗೆ ಸ್ಕೂಲ್ ಹುಡುಗರಿಗಾದರೂ ಕಾಲೇಜ್ ಹುಡುಗರಿಗಾದರೂ ಅನುಕೂಲ ಆಗ್ತಿತ್ತು. ಹಾಗಾಗಿ ಅದು ಒಂದು ಸ್ವಲ್ಪ ನಮಗೆ ರೋಡಿಂದ ಒಂದು ಸ್ವಲ್ಪ ಮಾಡಿಕೊಟ್ರೆ ಸದ್ಯ ಆದಷ್ಟು ಅನುಕೂಲ ಆಗುತ್ತೆ ನಮಗೆ.
ಈಗ ಸರ್ಕಾರಕ್ಕೆ ಇದ್ರ ಇದ್ರ ಮುಖಾಂತರ ನೀವು ವಿಡಿಯೋ ಮುಖಾಂತರ ಏನು ತಿಳ್ಸಕ್ಕೆ ಪ್ರಯತ್ನ?
ನಾವು ಹೇಳ್ತಕ್ಕಂಥದ್ದು ಏನಂದರೆ ಬ್ರದರ್, ನಮ್ಮ ಸ್ವಲ್ಪ ಇರ್ತಕ್ಕಂಥ ಈಗ ಯಾಕಂದರೆ ಎಲ್ಲ ಸ್ವಲ್ಪ ಅಷ್ಟೊಂದು ಶ್ರೀಮಂತ ಜನರು ಯಾರಿಲ್ಲ, ಅಂದರೆ ಮಿಡ್ಲ್ ಕ್ಲಾಸ್ ಜನರು ಇದ್ದಾರೆ ಎಲ್ಲರೂ. ಹಾಗಾಗಿ ಸ್ವಲ್ಪ ನಾವು ಹೇಳ್ತಕ್ಕಂಥ ತೊಂದರೆಗಳನ್ನ ಅವ್ರು ಏನಾದರೂ ಸ್ವಲ್ಪ ಆದರೂ ರೆಸ್ಪಾನ್ಸ್ ಮಾಡಿದರೆ ನಮ್ಗೆ ಒಂದು ಸ್ವಲ್ಪ ಅನುಕೂಲ ಆಗುತ್ತೆ ಅಂತ ಕೇಳ್ಕೊತಾ ಇದ್ದೀವಿ.